ಅವ್ರವ್ರ ಯಾವ ಮಕ್ಕಳು ರಂಗೋಲಿಯಲ್ಲಿ ಭಾಗವಹಿಸಿದ್ರಿ, ಕಟ್ಟೆಯ ಮೇಲೆ ಹಾಕ್ಬೇಕು ಹೊರಗಡೆ. ಕ್ಲೇ ಮಾಡ್ಲಿಂಗ್ ಆ ಕಡೆ, ಅಂಗನವಾಡಿ ಕಡೆ ಮಣ್ಣಿನಿಂದ ಮಾಡಿರ್ತಕ್ಕಂಥ ಕ್ಲೇ ಮಾಡ್ಲಿಂಗ್ ಆ ಕಡೆ ಮಾಡ್ಬೇಕು. 1 to 10th ಎಲ್ಲಾ ಮಕ್ಕಳು ಆ ಕಡೆ ಕ್ಲೇ ಮಾಡ್ಲಿಂಗ್ ಮಾಡ್ಬೇಕು. ಇಲ್ಲ ಇಲ್ಲ ಮೇಡಮ್, ಎಲ್ಲ ಆ ಕಡೆ, ಎಲ್ಲ ಆ ಸೈಡ್ ರೀ. ಆ? ಇಲ್ಲ, ಯಾವ ಮಕ್ಕಳು ಮಣ್ಣಿನಿಂದ ಏನ್ ಮಾಡ CRP sir ಹತ್ರ ಇದ್ದಾವೆ, ಅವುಗಳನ್ನ ತೆಗೆದುಕೊಂಡು ಹೋಗಿ, ಪತ್ರಗಳನ್ನ ತೆಗೆದುಕೊಂಡು ಹೋಗಿ ಆ ರೂಮಿನಲ್ಲಿ ಕುಳಿತುಕೊಳ್ಳಬೇಕು.
ವಾಹನ. ನನ್ನ ಹೆಸರು
ಈ ಸ್ಟೇಜ್ ವೇದಿಕೆಯ ಮೇಲೆ ಛದ್ಮವೇಷ.
ಮಾರ್ಕ್ 3.
ವೇದಿಕೆಯ ಮೇಲೆ ಛದ್ಮವೇಷ, ಜಾನಪದ ನೃತ್ಯ ಹಾಗೂ ಮಿಮಿಕ್ರಿ. ವೇದಿಕೆಯ ಮೇಲೆ ಜಾನಪದ ನೃತ್ಯ, ಛದ್ಮವೇಷ ಹಾಗೂ ಮಿಮಿಕ್ರಿ. ಕ್ಲೇ ಮಾಡ್ಲಿಂಗ್ ಆ ಕಡೆ, ಅಂಗನವಾಡಿ ಕಡೆ ಕ್ಲೇ ಮಾಡ್ಲಿಂಗ್, ಮಣ್ಣಿನಿಂದ ಮಾಡಿರ್ತಕ್ಕಂಥ ಕ್ಲೇ ಮಾಡ್ಲಿಂಗ್ಗಳು ಅಂಗನವಾಡಿ ಕಡೆ ಆ ಕಡೆ ಮಾಡ್ಬೇಕು. ಕೂಡ ಹೊರಗಡೆನೆ ಮಾಡ್ಬೇಕು, ಆ ಕಟ್ಟೆಯ ಮೇಲೆ ಅಥವಾ ಅಲ್ಲಿ.